ನಮಸ್ಕಾರ. ನಿನ್ನೆ ಏನು ಕೋಲಾರ ಸಹಕಾರಗಳ ಸಂಘಗಳ ಯೂನಿಯನ್ಗೆ ಎಲೆಕ್ಷನ್ ನಡೀತು. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಎಂ ಪಿ ಎಸ್ ಸಿ ಸಿಯಿಂದ ಒಂದು ಸೀಟು ಮತ್ತು ವಿ ಎಸ್ ಎಸ್ ಸೊಸೈಟಿಗಳಿಂದ ಒಂದು ಸೀಟು, ಎರಡೂ ಅಭ್ಯರ್ಥಿಗಳು ಎನ್ ಡಿ ಎ ಅಭ್ಯರ್ಥಿಗಳು, ಭಾರತೀಯ ಜನ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಎಂ ಪಿ ಸಿ ಎಸ್ಸಿಂದ ನಮ್ಮ ಹನುಮಂತಪ್ಪ ಹನುಮಂತವರು ಆಯ್ಕೆಯಾಗಿದ್ದಾರೆ. ವಿ ಎಸ್ ಎಸ್ ಎನ್ ಕಡೆಯಿಂದ ಗುಟ್ಟಳ್ಳಿ ಮಂಜಣ್ಣವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಶುಭಾಶಯಗಳ ತಿಳಿಸ್ತಾ, ಏನು ಈ ಮತದಾನ ಮಾಡೋದ ಮಾಡಿರುವಂಥ ವಿ ಎಸ್ ಎಸ್ನ ಅಧ್ಯಕ್ಷರುಗಳು ಮತ್ತು ಆಲ್ ಡೇರ್ ಅಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನ ತಲುಪಿಸ್ ತಿಳಿಸ್ತಾ ಇದ್ದೀನಿ. ತಮಗೆಲ್ಲ ಗೊತ್ತೇ ಇದೆ, ಹಿಂದೆ ಎರಡು ಚುನಾವಣೆಗಳಲ್ಲಿ ನಮಗೆ ಒಂದು ಸ್ವಲ್ಪ ಹಿನ್ನಡೆ ಆಗಿತ್ತು, ಯಾವ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮತ್ತು ಇದು ಹಾಲ್ ಡೈರಿ ಎಲೆಕ್ಷನಲ್ಲಿ. ಆದರೆ ಈ ಸರಿ ನಮ್ಮ ಎಲ್ಲ ಮುಖಂಡರು, ಎರಡೂ ಪಕ್ಷದ ಮುಖಂಡರು, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು, ಮಾರ್ಕಂಡೇಗೌಡರು ಆಗಿರ್ಬೋದು, ಹುನ್ಕುಂದ ವೆಂಕಟೇಶ್ ಅವರಾಗಿರ್ಬೋದು, ನಮ್ಮ ಸಂಪಂಗ್ ರೆಡ್ಡಿ ಅವರಾಗಿರ್ಬೋದು, ಎಚ್ ಆರ್ ಶ್ರೀನಿವಾಸ್ ಅವರಾಗಿರ್ಬೋದು, ನಮ್ಮ ಮುಖ್ಯವಾಗಿ ನಮ್ಮ ಸಂಸದರಾದಂಥ ಮಲ್ಲೇಶನವರು ಎಲ್ಲ ಒಟ್ಟಾಗಿ ಚುನಾವಣೆಯನ್ನು ಎದುರಿಸಿ ಇವತ್ತು ಎರಡೂ ಕ್ಯಾಂಡಿಡೇಟ್ಗಳನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಮುಖಂಡರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮುಂದೆ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತಿದೆ. ಅದಕ್ಕೂ ಮುಂಚೆ ಟಿ ಎ ಪಿ ಎಮ್ ಎಸ್ ಚುನಾವಣೆ ಬರ್ತಿದೆ. ಅಲ್ಲೂ ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ನಾವು ಎರಡೂ ಪಕ್ಷದ ಮುಖಂಡರು ಒಮ್ಮತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀವಿ, ಮತದಾರರ ಹತ್ರ ಹೋಗ್ತೀವಿ. ಅಲ್ಲೂ ಕೂಡ ನಮಗೆ ಹಿಂದೆ ಕೂಡ ನಮಗೆ ಟಿ ಎ ಪಿ ಎಮ್ ಎಸ್ ನಮ್ಮ ಕೈಯಲ್ಲಿತ್ತು, ಮತ್ತೆ ಅದನ್ನು ನಾವು ವಶಕ್ಕೆ ಪಡೆಯುವಂಥ ಪ್ರಯತ್ನ ಮಾಡ್ತೀವಿ, ಅದರಲ್ಲಿ ಸಫಲರಾಗ್ತೀವಿ ಅಂತ ಹೇಳೋದಕ್ಕೆ ಬಯಸ್ತಿದ್ದೀನಿ. ಇದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವತ್ತೂ ಅಷ್ಟೇ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಒಗ್ಗಟ್ಟಾಗಿ ಹೋದರೆ ಚುನಾವಣೆಯಲ್ಲಿ ಈ ಥರ ರಿಸಲ್ಟ್ ಬರುತ್ತೆ ಅಂತ ನಾವು ಈ ಸರಿ ತೋರಿಸ್ಕೊಟ್ಟಿದ್ದೀವಿ. ಮುಂದೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲೂ ಕೂಡ ಇದೇ ಒಗ್ಗಟ್ಟು ಪ್ರ ಪ್ರದರ್ಶಿಸಿ ಯಾರು ನಮ್ಮ ಸಾಮಾನ್ಯ ಕಾರ್ಯಕರ್ತರಿದ್ದಾರೆ, ನಮ್ಮ ಯಾರು ಸ್ಥಳೀಯವಾಗಿದ್ದಾರೆ, ಅವ್ರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಕೊಡಬೇಕು, ಅವರು ಕೂಡ ಗೆದ್ದು ಬರಬೇಕು ಅಂತ ನಮ್ಮ ಆಶಯ. ಈಗಾಗಲೇ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಟರ್ಮು ಆರು ವರ್ಷ ಮುಗಿದಿದೆ. ಒಂದು ಟರ್ಮ್ ಮುಗಿದು ಇನ್ನೂ ಒಂದು ಟರ್ಮ್ ಮುಗಿದು ಮತ್ತೆ ಒಂದು ವರ್ಷ ಆಗಿದೆ. ಇದುವರೆಗೂ ರಾಜ್ಯ ಸರ್ಕಾರ ಚುನಾವಣೆ ಘೋಷಣೆ ಮಾಡಿಲ್ಲ. ನಾವು ಈ ಈ ಸಮಯದಲ್ಲಿ ಆಗ್ರಹ ಮಾಡ್ತೀವಿ, ಕೂಡಲೇ ಸ್ಥಳೀಯವಾಗಿ ಏನು ಚುನಾವಣೆಗಳಿದೆ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ಎ ಪಿ ಎಮ್ ಸಿ ಈ ಚುನಾವಣೆಗಳು ನಡೆಸಬೇಕು. ಯಾರು ಸ್ಥಳೀಯವಾಗಿದ್ದಾರೆ ಕಾರ್ಯಕರ್ತರು ಮತ್ತು ನಮ್ಮ ರೈತರು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಡ್ತಾ ಇದ್ದೀನಿ. ನಿನ್ನೆ ನಡೆದಂಥ ಚುನಾವಣೆಯಲ್ಲಿ ಅಭೂತಪೂರ್ವ ಜಯ ಸಾಧಿಸಲು ನಾವು ಸಹಕರಿಸಿದಂಥ ನಮ್ಮ ಎಲ್ಲ ಎರಡೂ ಪಕ್ಷದ ಮುಖಂಡರುಗಳಿಗೆ ಈ ಸಮಯದಲ್ಲಿ ಧನ್ಯವಾದಗಳನ್ನ ತಿಳಿಸಿ, ಇದೇ ಥರ ಒಗ್ಗಟ್ಟು ಪ್ರದರ್ಶನ ಮುಂದೆ ಕೂಡ ಇರಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೋತಾ ಇದ್ದೀನಿ.